ಫಸ್ಟ್ನೆ ಫಸ್ಟ್ ಬಾಲ್ ಸಿಕ್ಸ್ತಾರ ರಮೇಶ್ ಅಲ್ಲ ಏನು ಒಂದು ಯಾವ್ದು ಒಂದ್ ಲೆಕ್ಕೂ ಕಥೆ ತರ ಲೆಕ್ಕ ಅದು ಆ ನನ್ನ ಸೋಲ ಪರಿಚಯ ಆಗಿದ್ದು ರಾಬರ್ಟ್ ಅನ್ನೋ ಸಿನಿಮಾ ಮುಖಾಂತರ ನಾನು ಸಿನಿಮಾ ಕ್ಯಾಸ್ಟಿಂಗ್ ಮಾಡಬೇಕಾದ್ರೆ ಫಸ್ಟ್ ಟೈಮ್ ಅವ್ರು ನಾನು ನೋಡಿದ್ದು ಹಾಗೆ ನಮ್ಮ ಆಫೀಸಿಗೆ ನಾವು ಅವ್ರನ್ನ ಆಡೀಷ್ ಹತ್ರ ನಾವೇನು ಕರೆದ್ವಿ ಅವಾಗಲೇ ನಾನು ನೋಡಿದ್ದು ಅಲ್ಲಿಂದ ನಮ್ಮ ಇಬ್ಬರ ಪರಿಚಯ ಶುರು ಆಗಿದ್ದು ತುಂಬ ಕಡೆಯದಿದೆ ಅಲ್ಲಿಂದ ಶುರು ಆಯಿತು ಅಂತ ಖಂಡಿತವಾಗ್ಲೂ ಇಲ್ಲ ಅದು ಟೂ ತೌಸಂಡ್ ನೈನ್ಟೀನ್ ಅನ್ಸುತ್ತೆ ನಾವು ರಾಬೋಟ್ ಶೂಟಿಂಗ್ ಮಾಡಬೇಕಾದ್ರೆ ಅಲ್ಲಿ ನಾವು ಪರಿಚಯ ಆಗಿದ್ದು ಅದು ಬರೀ ಒಂದು ಪ್ರೊಫೆಷನಲ್ ರಿಲೇಷನ್ಶಿಪ್ ಅಲ್ಲೇ ಇದ್ವಿ ನಾವು ಅಲ್ಲಿಂದ ಐ ಥಿಂಕ್ ಒಂದು ಫೈವ್ ಇಯರ್ಸ್ ನೈನ್ಟೀನ್ ಟ್ವೆಂಟಿ ಟ್ವೆಂಟಿ ಒನ್ ಟ್ವೆಂಟಿ ಟೂ ನಾಲ್ಕು ವರ್ಷ ತುಂಬ ಬಾಡಿಯಲ್ಲಿ ವರ್ಷಕ್ಕೆ ಎರಡು ಮೆಸೇಜ್ ಅವ್ರ ಬರ್ಡ್ಡೇಗೆ ಅಂದೊಂದು ಮೆಸೇಜು ನನಗೆ ಬರ್ಡೇಗೆ ಒಂದು ಮೆಸೇಜ್ ಇರೋದು ಅದು ಬಿಟ್ಟರೆ ಇನ್ನೇನು ಜಾಸ್ತಿ ಇಲ್ಲ ಯಾವ್ದಾರು ಕಾಮನ್ ಈವೆಂಟು ಸಿಕ್ಕಿದ್ರು ಹಾಗೆ ಅವರು ಅಷ್ಟೇನೇ ಆಗಿತ್ತು ಅದಾದಮೇಲೆ ಟೂ ತೌಸಂಡ್ ಟ್ವೆಂಟಿ ತ್ರೀಯಿಂದನೇ ನಮಗಿಬ್ರು ಒಂದು ಬಾಂಡಿಂಗ್ ಶುರುವಾಗಿತ್ತು ರಾಬರ್ಟ್ ಸೆಟ್ಟಲ್ಲಿ ಆ್ಯಕ್ಚುಲಿ ದರ್ಶನ್ ಸರ್ ಹಿಂಗೆ ಸೆಟ್ಟಲ್ಲ ಏನೋ ತಮಾಷೆ ವಿಷಯ ಇರಬೇಕು ಅವ್ರಿಗೆ ಯಾವಾಗ ಯಾರೋ ಅವರು ಕಾಲಿಡ್ತಿರ್ತಾರೆ ಏನೋ ತಮಾಷೆ ಮಾಡಿರ್ತಾರೆ ಅಲ್ಲಿ ಏನಾಗ್ತಿತ್ತು ಅಂತಂದರೆ ಒಂದು ಟೆನ್ ಡೇಸ್ ಪೋರ್ಷನ್ ಅಷ್ಟೇ ಇದು ಇವ್ರದ್ದು ಅಭಿನವ್ ಪ್ರಭಾಕರ್ ಅವರ ಪೇರ್ ಮಾಡ್ತಿರು ಸೊ ಇವ್ರ ಪೋಷನ್ ಟೆನ್ ಡೇಸ್ ಇತ್ತು ಯೂಶುವಲ್ ಆಗಿ ದರ್ಶನ್ ಸರ್ ವಿನೋದ್ ಸರ್ ಎಲ್ಲ ಬಂದು ರೆಡಿಯಾಗಿ ಬರೋಕ್ಕಿಂತ ಮುಂಚೆ ನಾನು ಬೆಳಗ್ಗೆ ಏಳು ಎಂಟು ಗಂಟೆಗೆ ಶೂ ಶುರು ಮಾಡಬೇಕು ಅನ್ನೋದಕ್ಕೆ ಇವ್ರು ಹೇಳ್ತಿದ್ದೇನೆ ಇವ್ರು ಬಗ್ಗೆ ಬೇಗ ರೆಡಿಯಾಗಿರ್ತಾರೆ ಇವರು ಅಷ್ಟು ಸಿನ್ಸಿಯರ್ ಬೆಳಗ್ಗೆ ಬೇಗ ರೆಡಿಯಾಗಿ ಬರೋದು ಸೊ ನಮ್ ಶೂಟ್ ಮಾಡ್ಬೇಕಾದ್ರೆ ಅವಾಗ ದರ್ಶನ್ ಸರ್ ಬರ್ಬೇಕಾದ್ರೆ ಇದು ಶೂಟ್ ನಡೀತಾ ಆದರೆ ಬಂದು ಮಾನಿಟ್ರಿಂಗ್ ನೋಡೋದು ಏನಕ್ಕೆ ಎಷ್ಟು ಚೆನ್ನಾಗಿ ಪ್ರೀಮೆಂಟ್ ಇದೆಯಾ ನೀನು ಇವ್ರಿಗೆ ಮಾತ್ರ ಯಾಕೆ ಹಿಂಗೆ ಪ್ರೇಮ್ ಇದೆಯಾ ನಮಗೆಲ್ಲ ಯಾಕೆ ಚೆನ್ನಾಗಿ ಕ್ಲೋಸ್ ಅಲ್ಲ ನೀನು ನಾನಿಲ್ಲ ಇಲ್ಲ ಬಾಸರು ರೆಗ್ಯುಲರ್ ಎಲ್ಲ ಹಿಂಗಿರ್ತೀನಿ ನಂಗೆ ಅದು ಅಷ್ಟೇ ಆಗ್ತೀವಿ ನಿಮಗೆ ಓ ಇಲ್ಲ ಇಲ್ಲ ನೀನು ಲೈದು ಹೊಡ್ತಾ ಇಲ್ಲ ನೀನು ಇಲ್ಲೇ ಸೊ ಅಲ್ಲಿಂದ ಅವರು ಕಾಲಿಡೇ ಶುರು ಮಾಡಿದ್ರು ಸೆಟಲ್ಲಿ ರೇವಿಸ್ತಾ ಇದ್ದಾರೆ ಅವರು ನಾನು ಸೆಟ್ಗೆ ಯಾವ ಅಮ್ಮ ನಮ್ಮಅಮ್ಮರು ಏನು ಹಿಂಗೆ ಓಕೆನಾ ಮೊದಲೇ ಮಾಡ್ಕೊಳ ಅಂತ ನಮ್ಮಮ್ಮನ ನಿಂಗೆ ಯಾರನ್ನು ಓಕೆ ಓಕೆನಪ್ಪ ಸೊ ಅವ್ರ ಸ್ವಲ್ಪ ಒಂದು ಜನಗಳು ತಮಾಷೆ ತಮಾಷೆಯೇ ಹೇಳ್ತಿದ್ರು ನಾನು ಅದು ಅಷ್ಟೇ ತಮಾಷೆಗೆ ಇತ್ತು ಒಂದು ಮುಗಿದ ಮುಗಿದ್ಮೇಲೆ ಅದು ಬಿಟ್ಬಿಟ್ಟಿದ್ವಿ ಅದಾಗಿ ಒಂದು ಎಷ್ಟೋ ವರ್ಷ ಮೋಸ್ಟ್ಲಿ ಅದು ಆ ಸೆಟ್ಟಲ್ಲಿ ಅಷ್ಟು ಅದು ಮಾತಾಡಿದ್ದಕ್ಕೆ ಅಲ್ಲಿಂದ ಸ್ಪ್ರೆಡ್ ಆಯ್ತು ಅನ್ನೋ ಗೊತ್ತಿಲ್ಲ ಸೋನೋ ಅವ್ರು ಹೇಳೋ ಪ್ರಕಾರ ಅದು ಆಲ್ಮೋಸ್ಟ್ ಎಲ್ಲ ಇವ್ರು ಯಾವ ಯಾವ ಶೂಟಿಂಗ್ ಸೆಟ್ ಹೋದ್ರು ಅದೆಲ್ಲ ಕೆಡವಂತೆ ನೀವು ತರೋರು ಡೇಟ್ ಮಾಡ್ತೀರಾ ಹೇಗೆ ಅಂತ ನಮ್ಮ ಪಕ್ಷನೂ ಇರಲಿಲ್ಲ ಅವಾಗ ಸೊ ಅಲ್ಲಿಂದ ಒಂದು ಅದು ಆ ಥರ ಒಂದು ಫೋರ್ ಇಯರ್ಸ್ ಗ್ಯಾಪ್ ಆಗಿತ್ತು ನಾನು ಮತ್ತೆ ಕಾಟ ಶುರು ಮಾಡಿದಾಗ ನಾನು ಶೂಟಿಂಗ್ ಮಾಡಬೇಕು ಒಂದು ದಿವಸ ನನ್ನ ಸ್ನೇಹಿತರಲ್ಲಿ ಸುಧಾಕರ್ ಚಿಕ್ಕಣ್ಣ ಇವರೆಲ್ಲರೂ ಮತ್ತೆ ಯಾವಾಗಲೂ ಹೇಳೋರು ನನಗೆ ಇಲ್ಲ ನನಗೆ ಸೋಲಲ್ಲಿ ಚೆನ್ನಾಗಿ ಒಂದು ಆಗ್ತಾರೆ ನೀನು ಯಾಕೆ ಯೋಚನೆ ಮಾಡಲ್ಲ ಏ ಯಾಕೆ ನನಗೆ ಅದರ ಬಗ್ಗೆ ಹೇಳ್ತೀನಿ ನಮ್ಮ ಸಿನಿಮಾ ನನ್ನ ಫೋಕಸ್ ಬೇರೆ ಯಾಕೆ ಬಿಟ್ಬಿಡಿ ಅಂತ ಆಮೇಲೆ ನನಗೆ ಇವತ್ತಿನವರು ಬೇರೆ ಯಾರ ಬಗ್ಗೆ ಹೇಳೋದು ಏನೇ ಕೇಳಿದ್ರು ಇಲ್ಲ ನನಗೆ ಸುಧಾಕರ್ ಅವರೇ ಅವರು ಏ ನಂಗೆ ಅವ್ರ ತಂಗಿ ಇದ್ದಂಗೆ ಒಳ್ಳೆ ಹುಡುಗಿಗಳು ನಿಮ್ಗೂ ನಿನ್ನ ಬಗ್ಗೆ ನನಗೆ ಗೊತ್ತು ನೀವು ಒಳ್ಳೆ ಪೇರ್ ಮಾಡ್ತೀರಾ ನನಗೆ ಯಾಕೆ ಹೇಳ್ತೀರ ನೀವು ಹೋಗ್ಬಿಡಿ ನನ್ನ ಅಂತ ನಾನು ನನಗೆ ಅವಾಯ್ಡ್ ಮಾಡ್ಕೊಂಡು ಬರ್ತಾ ಇದ್ದೆ ಕೊನೆಗೆ ಒಂದು ದಿವಸ ಸೋಮನ್ ಅವರು ಫೋನ್ ಮಾಡ್ತಾರೆ ನನಗೆ ನಾನು ಸರ್ ಇದು ನಿಮ್ಗೆ ಗೊತ್ತರ ವಿಷಯ ಎಲ್ಲ ಕಡೆನೂ ನಾವು ಇಬ್ಬರು ಡೇಟ್ ಮಾಡ್ತಿದ್ದೀವಿ ಅಂತ ಹಿಂಗೆ ಮಾತಾಡ್ತೀರಾ ಸರ್ ನಾನು ನಾವು ಸೆಟ್ಗೆ ಹೋದ್ರು ಆ ಥರ ಫೀಲ್ ಮಾಡ್ತಿದ್ದಾರೆ ಸೊ ನಾಳೆ ನಿಮಗೆ ಏನು ಇದು ಬಂದರೆ ನನ್ನ ಬಗ್ಗೆ ಏನು ತಪ್ತನ ಹೋಗಿ ಸರ್ ಇದು ಆ ಥರ ಮಾತಾಡಿಲ್ಲ ಅನ್ನೋದು ಶುರು ಮಾಡೋದು ಒಂದು ಇಲ್ಲ ನನಗೂ ಗೊತ್ತಿಲ್ಲ ಯಾಕೆ ನನ್ನ ಫ್ರೆಂಡ್ ಸರ್ಕಲ್ ಮಾತ್ರ ಹೇಳ್ತಾರೆ ಬಿಡಿ ಅದೇನು ಕನ್ಫ್ಯೂಷನ್ಸ್ ಏನಿಲ್ಲ ಅಂತಂದರೆ ದೆನ್ ಅವಾಗ ಮಾತಾಡ್ಬೇಕಾದ್ರೆ ಅನ್ಸಿದ ಯಾಕೆ ಇದು ತ್ರೀ ಫೋರ್ ಇಯರ್ಸ್ ಅನ್ನು ರಿಪೀಟೆಡ್ ರಿಪೀಟೆಡ್ ಆಗಿ ಬರ್ತಾನೆ ಇದೆ ಇದು ಏನು ಇಸ್ ಇಟ್ ದಟ್ ಯೂನಿವರ್ಸ್ ದಟ್ ಇಸ್ಟೆಂಟ್ ಟು ಕನೆಕ್ಟ್ ಅವರ್ಸ್ ಅಥವಾ ಒಂದು ನನಗೆ ಅರೇಂಜ್ ಮ್ಯಾರೇಜ್ ಆಗಿ ಒಂದು ಪ್ರಪೋಸಲ್ ಈ ಥರ ಖಂಡಿತ ನಾನು ಕನ್ಸಿಡರ್ ಮಾಡ್ತಿದ್ದೆ ನಾನು ಹಾಗಿದ್ರೆ ಮಾತಾಡಿ ನೋಡೋಣ ಇದು ದಟ್ ಇಸ್ ಹ್ಯಾಪನಿಂಗ್ ದರ್ ಲಟ್ ಇ ಅಂತ ಐ ಥಿಂಕ್ ಟ್ವೆಂಟಿ ತ್ರೀ ಜನವರಿ ಫೆಬ್ರವರಿನಲ್ಲಿ ಅದು ಮಾತುಕತೆ ನಾವು ಜನರು ಅರ್ಥ ಮಾಡ್ಕೊಂಡು ಅಟ್ಲೀಸ್ಟ್ ಹೋಗ್ತೊಂದು ಶುರುವಾಗ್ತದೆ ಫ್ರೆಂಡ್ಶಿಪ್ ಇನ್ನೊಂದು ಚೂರು ಕ್ಲೋಸ್ ಆ್ಯಂಡ್ ಮೂವ್ ಆಯಿತು ಅಲ್ಲಿಂದ ಹೋಗ್ತಾ ಹೋಗ್ತಾ ಒಂದು ಸೆಟ್ ಅರ್ಥ ಮಾಡ್ಕೊಂಡು ಶುರು ಮಾಡ್ತೀನಿ ನಾನು ನಾನು ಫಸ್ಟ್ ಹೇಳಿದ್ದು ದಯವಿಟ್ಟು ನನ್ನನ್ನು ಅರ್ಥ ಮಾಡ್ಕೊಳ್ಳಿ ನಾನೇ ತುಂಬ ಕಾಂಪ್ಲಿಕೇಟೆಡ್ ನೀವು ನಿಮಗೆ ತುಂಬ ಸಿಂಪಲ್ ಇದ್ದೀನಿ ನನ್ನನ್ನು ಅರ್ಥ ಮಾಡ್ಕೊಳ್ಳಿ ನನ್ನ ವರ್ಕ್ಟಾಟನ್ನು ನನ್ನ ಮೈಂಡ್ಸೆಟ್ಸು ಅನ್ನೋದು ಪಾಯಿಂಟ್ ಮೇಲೆ ಶುರುವಾಗಿತ್ತು ಅದು ಫಾರ್ ಫ್ಯೂ ಮಂತ್ಸ್ ಅದು ಟ್ರಾವೆಲ್ ಆಯಿತು ನಾನು ಶೂಟಿಂಗಲ್ಲೇ ಬಿಸಿ ಇದ್ದೆ ಸೊ ಯಾವಾಗ ಫೋನಲ್ಲಿ ಮಾತಾಡೋದು ಈ ಥರನೇ ಆಗಿದ್ದು ಮೈಂಡ್ ಮೈಂಡ್ಸೆಟ್ ಅರ್ಥ ಮಾಡ್ಕೊತಿದ್ವಿ ಏನು ನಾವು ನೋಡ್ತಿದ್ದೀವಿ ನನ್ನ ಫ್ಯೂಚರಿಗೆ ನಾನು ಯೋಚನೆ ಮಾಡ್ತಾ ಇದ್ದೀವಿ ಅವರ ಫ್ಯೂಚರ್ ಅವರೇ ಪ್ಲಾನ್ ಮಾಡ್ತಿದ್ದಾರೆ ಫ್ಯಾಮಿಲೀಸ್ ಹೇಗಿದೆ ಇದ್ರ ಬಗ್ಗೆಯೇ ಯೋಚನೆ ಮಾಡ್ಕೋಬೋದು ದೆನ್ ಒಂದು ಪಾರ್ಟ್ ಆಫ್ ಟೈಮ್ ಇಸ್ಟ್ ಕನೆಕ್ಟಿಂಗ್ ಥಿಂಕಿಂಗ್ ಲೆವೆಲ್ಸ್ ಏನಿದೆ ಫ್ಯೂಚರ್ ಒಳ್ಳೆ ಥರ ನೋಡ್ತಾ ಇದೀವಿ ಒಂದು ಕನೆಕ್ಷನ್ ಇದೆ ಅನ್ನೋದು ಅಲ್ಲಿಂದ ಶುರು ಆಯಿತು ದೆನ್ ವಿ ಬೋತ್ ಅಗ್ರಿ ಟು ಯೂಚರ್ ಬಟ್ ನಾನು ಚಿಕ್ಕ ಒಂದೇ ಒಂದು ಅವ್ರಿಗೆ ರಿಕ್ವೆಸ್ಟ್ ಮಾಡುತ್ತೆ ದಯವಿಟ್ಟು ನನಗೆ ಖಾತೆ ಎಲ್ಲ ರಿಲೀಸ್ ಆಗೋ ತನಕ ನನಗೆ ಒಂದು ಶೂಟ್ ಟೈಮ್ ಕೊಡಿ ನನ್ನ ಹೋಲ್ ಫೋಕಸ್ ಆ ಸಿನಿಮಾ ಇದೆ ನನಗೆ ಚೆನ್ನಾಗಾಗಿದೆ ಇಲ್ಲಿವರೆಗೂ ಬಂದಂಥ ಸಿನಿಮಾಗಳು ಎಲ್ಲ ಚೆನ್ನಾಗಾಗಿದೆ ಬಸ್ಟ್ ನನಗೆ ಆ ಸಿನಿಮಾ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಫ್ ಮೈ ಕೆರಿಯರ್ ಥರ ಫೀಲಿಂಗಲ್ಲಿದ್ದೀನಿ ಆ ಫಿಲಮ್ ಚೆನ್ನಾಗಾದರೆ ನಾನು ಲೈಫ್ನ ಒಂಥರ ಡಿಸೈನ್ ಮಾಡ್ಕೊತೀನಿ ನಾನು ಆ ಫಿಲಮ್ ಆಗಲಿಲ್ಲ ಅಂದರೆ ಇನ್ನೊಂಥರ ಲೈಫ್ನ ಡಿಸೈನ್ ಮಾಡ್ಕೋತೀನಿ ನಾನು ಸೊ ನನ್ನ ಮ್ಯಾರೇಜ್ ಅನ್ನೋದು ಅದಾದಮೇಲೆ ನಾನು ಒಂದು ಡಿಸಿಷನ್ ತೊಗೊಳ್ತೀನಿ ಸ್ಟಾಂಗಾಗಿ ದಯವಿಟ್ಟು ನೀವು ಅಲ್ಲಿಗೂ ನನ್ನ ಸಪೋರ್ಟಿವ್ ಆಗಿರಬೇಕು ಅಂತ ಹೇಳಿ ಅಂದಾಗ ಅವರು ಅದಕ್ಕೆ ಒಪ್ಬೋದು ಆಯಿತು ಅಂತ ಮೊದಲೇ ಆಗ್ತೀನಿ ಆಗಲ್ಲ ನೋಡಲ್ಲ ಹಿಂಗೆ ಆಗುತ್ತೆ ಫ್ಯೂಚರ್ ಅಲ್ಲಿಂದ ನಂದು ಹೋಗೋದು ನನಗಿದ್ದು ದೆನ್ ಅವಾಗ ಅಕ್ಟೋಬರ್ ರೀಸ್ ಆಗಬೇಕಾದ ಪಿಕ್ಚರ್ ಸ್ವಲ್ಪ ಡಿಲೇ ಆಗಿ ಡಿಸೆಂಬರ್ ತನಕ ಬಂತು ಗಾಡ್ಸ್ ಕ್ರೀಸ್ ಆ ಪಿಕ್ಚರ್ ತುಂಬ ಚೆನ್ನಾಗಿ ಆಗ್ತದೆ ದೆನ್ ಐ ಓಕೆ ದಿಸ್ ಇಸ್ ದ ಟೈಮ್ ಐ ತಿಂಕ್ ನಮ್ಮ ಮನೆಗೆ ಬಂದು ಮಾತಾಡ್ತೀನಿ ಅಂತ ಅಲ್ಲಿಂದ ಅವ್ರ ಮನೆಗೆ ಹೋಗಿ ಅವ್ರ ಮನೇಲಿ ಮಾತಾಡ್ತಾರೆ ನಮ್ಮ ಮನೇಲಿ ವಿಷಯ ಹೇಳಿದೆ ಎರಡೂ ಫ್ಯಾಮಿಲೀಸ್ ಅಗ್ರಿ ಮಾಡ್ತಾರೆ ಅದೇ ಟೈಮಿಗೆ ದರ್ಶನ್ ಎಲ್ಲ ವಿಷಯ ಗೊತ್ತಾಗಿ ಅವರು ಅವರು ಕೂಡ ಇದು ಮನೆಯಲ್ಲಿ ಮಾತಾಡೋದು ನಮ್ಮ ಮನೆಯಲ್ಲಿ ಮಾತಾಡೋದು ಇದು ಈ ಇಯರ್ ಆಲ್ಮೋಸ್ಟ್ ನಾವು ರಿಲೀಸ್ ಆದ ಒಂದು ಒಂದು ಆ್ಯಂಡ್ ಹಾಫ್ ಮೆಂಟ್ ಆದಮೇಲೆ ಮಾತುಕತೆ ಆಗಿ ದೆನ್ ವಿಟ್ ಫಾರ್ವರ್ಡ್ ನನ್ನಲ್ಲಿಂದ ಈ ಮದುವೆ ತಪ್ಪ ಬಗ್ಗೆ